ಎಲ್ರಿಗೂ ನಮಸ್ಕಾರ, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಂಗಳವಾರದ ವ್ಲಾಗು ಅಂದರೆ ಹೋದ ಮಂಗಳವಾರದ್ದು, ಹಾಗಾಗಿ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಚಾನಲ್ನ ನೋಡ್ತಾ ಇದ್ದಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ಕೂಡ ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ. ಪ್ರತಿ ಮಂಗಳವಾರದ್ದು ನಂದು ಈ ರೀತಿ ಇರುತ್ತೆ. ಒಂದೊಂದು ಎರಡೆರಡು ಮಂಗಳವಾರ ಮಿಸ್ ಆಗ್ಬೋದು, ಅದು ಒಂದು ಕಾರಣಕ್ಕಿರುತ್ತೆ. ಅಂದರೆ ಮಂತ್ಲಿ ಪೀರಿಯಡ್ಸ್ ಪ್ರಾಬ್ಲಮ್ಸ್ ಇರುತ್ತಲ್ಲ, ಆ ಕಾರಣಕ್ಕೆ ಒಂದು ವಾರ ಅಥವಾ ಎರಡು ವಾರ ಸ್ಕಿಪ್ ಆಗುತ್ತೆ. ಇನ್ನು ಮಿಕ್ಕಿದಂತೆ ಮಾಮೂಲಿ ಮಂಗಳವಾರದ ವಾರ ಇದ್ದೇ ಇರುತ್ತೆ. ಇವತ್ತು ಬೆಳಗ್ಗೆ ಮಾಮೂಲಿಯಾಗಿ ಟಿಫನ್ ಎಲ್ಲ ಮಾಡಿದ್ವಿ. ಅಂದರೆ ಇವತ್ತು ಬಂದು ಸ್ವಲ್ಪ ಶಾವಿಗೆ ಬಾತು ಈ ರೀತಿ ಮಾಡಿದ್ದೆ. ಅದಾದಮೇಲೆ ನಾನು ಮಧ್ಯಾಹ್ನಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಹಸಿಟ್ಟೆಲ್ಲ ಖಾಲಿಯಾಗಿತ್ತಲ್ವ, ರಾಗಿ ಹಿಟ್ಟು, ಹಾಗಾಗಿ ರೈಸೇ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಅಂದರೆ ಕಡಲೆಕಾಳು ಸಾಂಬಾರಿತ್ತು, ಆಮೇಲೆ ಸ್ವಲ್ಪ ಇದು ನೆನೆಸಿದ್ದೆ, ಏನು ಕಾಬೂಲ್ ಕಾಳು ಅದು ನೆನೆಸಿದ್ದೆ. ಕಡಲೆಕಾಳು ಕಾಬೂಲ್ ಕಾಳು ಸ್ವಲ್ಪ ಟೇಸ್ಟು ಚೇಂಜಸ್ ಬರುತ್ತೆ. ಅದನ್ನು ಒಂದು ಸಲ ಫ್ರೈ ಮಾಡಿಬಿಡೋಣ. ತೆಂಗಿನ ತುರಿ ಮತ್ತು ಕ್ಯಾರೆಟ್ ಇತ್ತು, ಕ್ಯಾರೆಟ್ ಸುಮ್ಮನೆ ಹಾಳಾಗುತ್ತೆ. ಕ್ಯಾರೆಟು ಮತ್ತು ತೆಂಗಿನ ತುರಿ ಎರಡೂ ತುರಿದ್ಬಿಟ್ಟು ಹಾಕಿ ಒಂಥರ ಡಿಫ್ರೆಂಟ್ ಟೇಸ್ಟ್ ಬರುತ್ತಲ್ಲ ಅಂತ ಅಂದ್ಬಿಟ್ಟು. ಅಂದರೆ ಬರೀ ಅನ್ನ ಸಾಂಬಾರೇ ತಿನ್ನಬೇಕು ಅಂದರೆ ಬೋರ್ ಆಗುತ್ತೆ, ಅದ್ರ ಜೊತೆಗೆ ಏನಾದರೂ ಒಂದು ಸೈಡ್ಸ್ ಅಂತ ಇದ್ದರೆ ಇಷ್ಟ ಆಗುತ್ತೆ ತಿನ್ನೋದಕ್ಕೆ. ಹಾಗಾಗಿ ಇನ್ನೊಂದು ಪಾಯಸ, ಅಂದರೆ ಪಾಯಸ ಅಂತ ಅಂದರೆ ಹಾಲು ಪಾಯಸ ಥರನೇ, ಶಾವಿಗೆ ಹಾಲು, ಶಾವಿಗೆ ಪ್ಲಸ್ ಹಾಲು ಪಾಯಸ. ಶಾವಿಗೆ ಅಂತ ಅಂದರೆ ಇಲ್ಲಿ ಕೆಲವರೆಲ್ಲ ಮಾರೋಕ್ಕೆ ಅಂತ ಬರ್ತಾರಲ್ವ, ಅದೊಂಥರ ಸಕ್ಕರೆ ಹಾಕ್ಕೊಂಡು ಅಥವಾ ಬಾದಾಮಿ ಪುಡಿ ಹಾಕ್ಕೊಂಡು ತಿನ್ನಬೇಕು ಅಂತ ಹೇಳಿದರು. ಸರಿ ಆಯಿತು, ಅದೇನು ಮಾಡಿ ತಿನ್ನೋದೇನು ಬೇಡ, ಒಂದು ಸ್ವಲ್ಪ ಪಾಯಸ ಮಾಡಿಬಿಡೋಣ. ಶಾವಿಗೆ ಪಾಯಸ ಥರನೇ ಸ್ವಲ್ಪ ಟೇಸ್ಟು ಡಿಫ್ರೆಂಟಾಗಿ ಬರುತ್ತೆ. ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು, ಪಾಯಸ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಸ್ವಲ್ಪ ಟೈಮ್ ಇದ್ದರೆ ಮಕ್ಕಳು ಎಲ್ಲ ಹಠ ಮಾಡಿದ್ರೆ, ಅಂದರೆ ಡೈಲಿ ಬೆಳಗ್ಗೆ ಬೇಗ ಮಾರ್ನಿಂಗ್ ಬೇಗ ಎದ್ಬಿಟ್ರೆ ನಾವು ಏನು ಅಂದ್ಕೊಂಡಿರ್ತೀವಿ ಕೆಲಸಗಳೆಲ್ಲ ಬೇಗ ಆಗೋಗುತ್ತೆ. ಅದೇ ಲೇಟಾಗಿ ಎದ್ವಿ ಅಂದ್ಕೊಳ್ಳಿ, ಆಗೋ ಕೆಲಸನೂ ಕೂಡ ರಾತ್ರಿವರೆಗೂ ಮಾಡಬೇಕಾಗುತ್ತೆ. ಇಲ್ಲಾಂದರೆ ಅವತ್ತಿನ ದಿನ ಆ ಕೆಲಸನೇ ಆಗೋದಿಲ್ಲ ಆ ಥರ. ಸರಿ ಆಯ್ತು ಅಂತ ಅಂದ್ಬಿಟ್ಟು ಬೇಗ ಎದ್ದಿದ್ದೆ, ಎಲ್ಲ ಕೆಲಸಗಳು ಬೇಗ ಬೇಗ ಆಗ್ತಾಯಿತ್ತು. ಇವತ್ತು ಬೇಗನೆ ಮಾಡಿಬಿಡೋಣ, ಮುದ್ದೆ ಏನಿಲ್ಲ, ರೈಸ್ ಜೊತೆಗೇ ಸ್ವಲ್ಪ ಎರಡು ಥರದ್ದು ಎಕ್ಸ್ಟ್ರಾ ಐಟಮ್ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ನಮ್ಮವೆಲ್ಲ ಸಿಂಪಲ್ ಅಡುಗೆ, ಇಂಥವು ಹಾಕಲೇಬೇಕು ಅಂಥವು ಮಾಡಲೇಬೇಕು ಅನ್ನೋದೇನಿಲ್ಲ. ತಿನ್ನೋ ಥರನೇ ಬೇಗ ಬೇಗ ನಂದು ಕ್ವಿಕ್ಕಾಗಿ ಮಾಡೋ ಅಂಥ ಅಡುಗೆಗಳು ನಾನು ಬೇಗ ಮಾಡ್ಕೊಳ್ತೀನಿ ಅಷ್ಟೇ. ನಾನೇನು ಫುಲ್ಲು ಡೀಟೇಲಾಗಿ ಎಲ್ಲನೂ ಕೂಡ ಎಕ್ಸ್ಪ್ಲೈನ್ ಮಾಡೋದಿಲ್ಲ. ನಮ್ಮದು ಬೇಗ ಏನೇನು ನನ್ನ ಕುಕ್ಕಿಂಗ್ ಸ್ಟೈಲಲ್ಲಿ ಬೇಗ ಅರ್ಜೆಂಟಿಗೆ ಏನೇನು ಆಗಬೇಕೋ ಅವೆಲ್ಲ ಮಾಡ್ಕೊಂಬಿಡ್ತೀನಿ.
ಈ ಮಾಮೂಲಿ ಒಗ್ಗರಣೆ ನಾವು ಹೆಂಗೆ ಮಾಡ್ಕೊಳ್ತೀವಿ ಅದೇ ಥರ ಮಾಡ್ಕೊಂಬಿಟ್ಟು ಸ್ವಲ್ಪ ಅರಿಶಿನ ಮಿಕ್ಸ್ ಮಾಡ್ಕೋಬೋದು, ಇಲ್ಲಾಂದರೆ ಸ್ಕಿಪ್ಪು ಕೂಡ ಮಾಡ್ಕೋಬೋದು. ನೆನೆಸಿರ್ತೀವಲ್ಲ ಕಾಬೂಲ್ ಕಾಳು, ಅದನ್ನು ನಾವು ಕುಕ್ಕರ್ಗೆ ಹಾಕಿ ಬೇಯಿಸ್ಕೋಬೇಕು, ನೀರು ಬಸ್ದಿಡಬೇಕು. ನಾನು ಬೇಯಿಸ್ಕೊಂಡು ಒಂದು ಪಾತ್ರೆಗೆ ಎತ್ತಿಟ್ಕೊಂಡಿದ್ದೆ. ಒಗ್ಗರಣೆಗೆ ಹಾಕೊಂಬಿಟ್ಟು ಸ್ವಲ್ಪ ಸಾಲ್ಟ್ ಹಾಕೊಂಡು ಎಲ್ಲನೂ ಕೂಡ ನೀಟಾಗಿ ಫ್ರೈ ಮಾಡಿಕೊಂಡ್ರೆ ಉಪ್ಪು ಹಿಡಿಯುತ್ತೆ, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ ರುಚಿಗೆ ತಕ್ಕಷ್ಟು. ಅದಾದ ನಂತರ ನಾವು ಕೊತ್ತಂಬರಿ ಸೊಪ್ಪು ಅಥವಾ ಇದು ಕ್ಯಾರೆಟ್ ತುರಿ, ತೆಂಗಿನ ತುರಿ ಇಷ್ಟನ್ನು ಹಾಕೊಂಬಿಟ್ಟು ನೀಟಾಗಿ ಫ್ರೈ ಮಾಡಿಕೊಂಡ್ರೆ ಅಲ್ಲಿಗೆ ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ಮುಗೀತು. ಸಖತ್ತು ಟೇಸ್ಟಿಯಾಗಿರುತ್ತೆ. ಕ್ಯಾರೆಟು ಸ್ವಲ್ಪ ಹಸಿ ವಾಸನೆ ಹೋಗುತ್ತೆ. ಅದ್ರಲ್ಲಿ ಬೇರೆ ತೆಂಗಿನ ತುರಿ ಹಾಕೋದ್ರಿಂದ ಸ್ವಲ್ಪ ಒಂದು 2-3 ನಿಮಿಷ ಚೆನ್ನಾಗಿ ಫ್ರೈ ಮಾಡಿದ್ರೆ ಇದು ಅಳಸೋದಿಲ್ಲ. ಇಲ್ಲ ಅಂತಂದರೆ ಈ ಸೆಕೆಗೂ ಅದಕ್ಕೂ ಅಳಸ್ಬಿಡುತ್ತೆ. ಯಾಕಂದರೆ ನಮ್ಮದು ಥರ್ಡ್ ಫ್ಲೋರು, ಟೆರೆಸ್ ಚೆನ್ನಾಗಿ ಕಾದಿರುತ್ತೆ ಬಿಸಿಲಿಗೆ. ಆವಾಗ ಏನಾಗುತ್ತೆ, ಮಾಡಿರೋಂಥ ಅಡುಗೆನೂ ಕೂಡ ತೆಂಗಿನ ತುರಿ ಹಾಕಿರ್ತೀವಲ್ಲ, ಬೇಗ ಹಾಳಾಗ್ಬಿಡುತ್ತೆ. ಮಧ್ಯಾಹ್ನ ಮಾಡಿದ್ದು ಮತ್ತು ಸಂಜೆ ಅಷ್ಟೊತ್ತಿಗೆ, ನೈಟ್ ಒಂದು ಊಟ ಮಾಡೋ 9, 9:30, 10 ಗಂಟೆ ಅಷ್ಟೊತ್ತಿಗೆ ಸ್ವಲ್ಪ ಅಳಸ್ದಂಗೆ ಆಗ್ಬಿಡುತ್ತೆ. ಅದಕ್ಕೆ ತೆಂಗಿನ ತುರಿನೂ ಚೆನ್ನಾಗಿ ಫ್ರೈ ಮಾಡಬೇಕು. ನಾವು ಈರುಳ್ಳಿ ಹಾಕಿ ಒಗ್ಗರಣೆ ಮಾಡ್ತೀವಲ್ಲ, ಆವಾಗಲೇ ತೆಂಗಿನ ತುರಿ ಹಾಕಿ ಒಗ್ಗರಣೆ ಥರ ಮಾಡಿಕೊಂಡ್ರೆ ಆವಾಗಲೂ ಕೂಡ ಅಳಸೋದಿಲ್ಲ, ಚೆನ್ನಾಗಿರುತ್ತೆ. ಈ ರೀತಿ ನೋಡಿ ತೆಂಗಿನ ತುರಿ, ಕಾಯಿ ತುರಿ ಒಂದೇ ಬಾಕ್ಸಿಗೆ ತುರಿದ್ಬಿಟ್ಟು ಹಾಕ್ಕೊಂಡಿದ್ದೆ, ಚೆನ್ನಾಗಿ ಬಂದಿತ್ತು. ನನಗಂತೂ ಈ ಥರ ಮಾಡೋದ್ರಿಂದ ಈ ಚಪಾತಿಗೆ ಚೆನ್ನಾಗಿರುತ್ತೆ, ದೋಸೆಗಿಂತನೂ ಚಪಾತಿ ಪೂರಿಗೆ ಇನ್ನೂ ಚೆನ್ನಾಗಿರುತ್ತೆ. ಒಂದಿನ ಇನ್ನೂ ಮನೇಲಿ ಸ್ವಲ್ಪ ಇದೆ, ಒಂದು ಅರ್ಧ ಕೆಜಿ ತೊಗೊಂಬಂದಿದ್ದೆ, ಒಂದು ಸ್ವಲ್ಪ ಹಾಕಿದ್ದೀನಿ, ಇನ್ನೂ ಸ್ವಲ್ಪ ಬಾಕ್ಸಲ್ಲಿ ಇಟ್ಟಿದ್ದೀನಿ. ಇನ್ನೊಂದು ಸಲ ಚಪಾತಿ ನಾನು ಮಾಡೋದೇ ಇಲ್ಲ. ಚಪಾತಿ ಯಾವಾಗಲಾದರೂ ಮಾಡಿದಾಗ ಈ ರೀತಿ ಮಾಡ್ಕೋಬೇಕು, ಚೆನ್ನಾಗಿರುತ್ತೆ. ಮಾರ್ನಿಂಗ್ ಟೈಮಲ್ಲಿ ನಮ್ಮ ಮನೆಯವರು ಡ್ಯೂಟಿಗೆ ಹೋಗ್ತಾರಲ್ವ, ಅವಾಗ ಏನಾದರೂ ಒಂದೊಂದು ಮಾರ್ನಿಂಗು ಯಾರೇ ಒಬ್ಬರು ಕೆಲ್ಸಕ್ಕೆ ಹೋಗಬೇಕಾದ್ರೆ ಸ್ವಲ್ಪ ಡಿಫ್ರೆಂಟಾಗಿರೋ ಅಡುಗೆಗಳನ್ನ ಬೇಗ ಕ್ವಿಕ್ಕಾಗಿ ಆಗೋವಂಥದ್ದನ್ನ ಮಾಡಿಕೊಟ್ರೆ ಅವ್ರಿಗೂ ಒಂಥರ ಖುಷಿ ಅನಿಸುತ್ತೆ ತಿನ್ನೋದಕ್ಕೂ. ಒಂದೆರಡೇ ಚಪಾತಿ ತಿನ್ನಲಿ, ಆದರೂ ಒಂಥರ ಹೊಟ್ಟೆ ತುಂಬ ಮನಸ್ಫೂರ್ತಿಯಾಗಿ ತಿಂದು ಹೋಗಬೇಕು. ನಾವು ಮಾಡಿರೋದಕ್ಕೂ ಅವ್ರು ತಿಂದು ಚೆನ್ನಾಗಿದೆ ಅಂತ ಹೇಳೋದಕ್ಕೂ ನಮಗೊಂಥರ ತೃಪ್ತಿ ಅಂತ ಅನಿಸುತ್ತೆ. ಈಗ ಹೇಳಿದ್ನಲ್ಲ ಅದೇ ಶಾವಿಗೆದು ಅಂತ ಅಂದ್ಬಿಟ್ಟು ಅದನ್ನು ಸಿಂಪಲಾಗಿ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಅದೇನು ಗ್ರ್ಯಾಂಡ್ ಏನಿಲ್ಲ, ಒಂದು ಚಿಕ್ಕ ಪಾತ್ರೆಗೆ ಒನ್ ಟೈಮ್ಗೆ ಆಗೋ ಥರ ಮಾಡ್ಕೊತಾ ಇದ್ದೀನಿ. ತಿಳಿ ಅಂದರೆ ತಿಳಿಯಾಗಿ ತೆಳುವಾಗಿ ಮಾಡ್ಕೊತಾ ಇದ್ದೀನಿ. ಇದು ನಾನೊಂದು ಪ್ಯಾಕು, ನಮ್ಮ ಫ್ರೆಂಡ್ ಒಂದು ಪ್ಯಾಕ್ ತೊಗೊಂಡಿದ್ರು. ಅದಕ್ಕೆ ನಾನೊಂದು ಪ್ಲೇಟಿಗೆ ಹಂಗೆ ಆರಾಕಿದ್ದೆ. ಹಂಗೇ ಸ್ವಲ್ಪ ಮುದ್ದು ಮುದ್ದೆ ಆಗಿಬಿಡುತ್ತೆ, ಕವರಲ್ಲೇ ಇದ್ಬಿಟ್ರೆ ಮುದ್ದು ಮುದ್ದೆ ಆಗಿಬಿಡುತ್ತೆ. ಅದಕ್ಕೆ ಒಂದು ಪ್ಲೇಟಿಗೆ ಆರಾಕ್ಬಿಟ್ಟು ಇಟ್ಟಿದ್ದೆ, ಚೆನ್ನಾಗಿತ್ತು ಅದು ಕೂಡ. ಸ್ವಲ್ಪ ಆರೆಂಜ್ ಕಲರ್ ಆರು ಅರ್ಧ ಲೀಟ್ರು ಪ್ಯಾಕೆಟೇ ಒಡೆದಿರಲಿಲ್ಲ, ಹಾಲಿತ್ತು, ಅದನ್ನೇ ಗಟ್ಟಿ ಹಾಲನ್ನು ಹಾಕಿದ್ದೀನಿ. ಅದಕ್ಕೆ ನೀರೇನು ಮಿಕ್ಸ್ ಮಾಡೋಕ್ಕೆ ಹೋಗಿಲ್ಲ, ಗಟ್ಟಿ ಹಾಲೇ ಇರಲಿ ಅಂತ ಅಂದ್ಬಿಟ್ಟು.
ಮಾತ್ರ ಒಂದು ಸ್ವಲ್ಪ ಏಲಕ್ಕಿ ಕುಟ್ಟೇನು ಹಾಕಿಲ್ಲ, ಹಂಗೆ ಬಿಡಿಸ್ಬಿಟ್ಟು ಹಂಗೆ ಹಾಕಿದ್ದೀನಿ. ಕುಟ್ಟೋಕ್ಕೆಲ್ಲ ಟೈಮ್ ಇರಲಿಲ್ಲ, ಸಿಂಪಲ್ಲಾಗಿ ಹಾಕಿದ್ದೀನಿ. ಹಾಗೆಯೇ ಸ್ವಲ್ಪ ಸಕ್ಕರೆ, ಹಾಗೆಯೇ ಬಾದಾಮ್ ಪೌಡ್ರೂ ಕೂಡ ಹಾಕಿದ್ದೀನಿ. ಒಂದು ಪ್ಯಾಕ್ ಇತ್ತು, ಅದೇ 5 ರೂಪಾಯಿ ಪ್ಯಾಕೆಟ್ ಬರುತ್ತಲ್ಲ ಬಾದಾಮ್ ಪೌಡ್ರು, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ನೀಟಾಗಿ ಒಂದೆರಡು ಕುದಿ ಬರೋವರೆಗೂ ಕುದಿಸ್ಬಿಟ್ಟು ಆಮೇಲೆ ನಾವು ಹೇಳಿದ್ನಲ್ಲ ಒಂದು ರೌಂಡ್ ಶೇಪಲ್ಲಿ ಶಾವಿಗೆ ಥರ ಬರುತ್ತಲ್ಲ ಅದನ್ನು ಹಾಕೋದು. ನೋಡಿ ಈ ಥರ ಇತ್ತು. ಒಂದು ಪ್ಲೇಟಿಗೆ ಈ ರೀತಿ ಹಾಕಿದ್ದೆ. ಮೃದು ಮೃದುವಾಗಿ ಒಂಥರ ಪುಡಿ ಪುಡಿ ಥರ ಉದುರುಕೊಳ್ಳುತ್ತೆ. ಆ ಒಂಥರ ಶಾವಿಗೆ ಪಾಯಸ ಬರುತ್ತಲ್ಲ ಅದೇ ಥರನೇ ಟೇಸ್ಟ್ ಇನ್ನೂ ಕೂಡ ಚೆನ್ನಾಗಿರುತ್ತೆ ಇದು. ಇದಕ್ಕೆ ಅದೇನೇನೋ ಬಾದಾಮ್ ಪೌಡ್ರು ಅದೇನೇನೋ ಹಾಕಿ ಮಿಕ್ಸ್ ಮಾಡಿರೋದ್ರಿಂದ ಇನ್ನೂ ಕೂಡ ಚೆನ್ನಾಗಿರುತ್ತೆ ನೋಡಿ. ಫೈನಲಿ ಆಯಿತು. ಇವಾಗ ನಮ್ಮನೆಯವರು ಊಟಕ್ಕೆ ಬಂದಿದ್ದರು. 1:30 ಅಷ್ಟೊತ್ತಿಗೆ ರೆಡಿಯಾಗಿರಬೇಕು. 1:30 ಇಲ್ಲಾಂದರೆ 1:45 ಅಷ್ಟೊತ್ತಿಗೆ ಎಲ್ಲ ರೆಡಿಯಾಗಿದ್ದರೆ ಅವ್ರು ಬಂದು ಊಟ ಮಾಡ್ಕೊಂಡು 2 ಗಂಟೆ 2:05ಕ್ಕೆಲ್ಲನೂ ಮತ್ತೆ ಕೆಲ್ಸಕ್ಕೆ ಹೋಗ್ತಾರೆ. ಈ ರೀತಿ ಇಷ್ಟು ಮಧ್ಯಾಹ್ನದ ಊಟ ಆಯಿತು. ತುಂಬ ಚೆನ್ನಾಗಿತ್ತು. ಇವತ್ತು ಬೇರೆ ಮಧ್ಯಾಹ್ನ ಆದಮೇಲೆ ಬೆಳಗ್ಗೆ ಪೂಜೆ ಮಾಡೋಕ್ಕಾಗಿಲ್ಲ. ನಾನು ಜಾಸ್ತಿ ಬೆಳಗ್ಗೆ ಹೊತ್ತು ಮಾಡೋದಿಲ್ಲ. ನಾನು ಅಂದ್ಕೊತೀನಿ ಯಾವಾಗಲೂ ಬೆಳಗ್ಗೆ ಹೊತ್ತು ಪೂಜೆ ಮಾಡೋಣ ಮಾಡೋಣ ವಾರ ಮಾಡೋಣ ಅಂದ್ಕೊತೀನಿ. ಈ ನನಗೆ ನಿಜವಾಗ್ಲೂ ಟೈಮೇ ಆಗೋದಿಲ್ಲ. ಸುಮ್ಮನೆ ಹಿಂಗೆ ಹೇಳೋ ಬದಲು ಬೇಗನೆ ಎದ್ಬಿಟ್ಟು ಮಾಡೋಣ, ಹಿಂದಿನ ದಿನವೇ ಎಲ್ಲ ರೆಡಿ ಮಾಡಿಕೊಂಡು ಆಮೇಲೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೆಂಗೆ ಹೆಂಗೆ ಟೈಮ್ಗಳು ಹೆಂಗೆ ಹೆಂಗೆ ಸೆಟ್ ಆಯ್ತವೆ ನೋಡಬೇಕು. ಹಾಗೆಯೇ ಇವಾಗೆಲ್ಲನೂ ಕೂಡ ನಮ್ಮ ಮನೆಯವ್ರು ಊಟ ಮಾಡ್ಕೊಂಡು ಹೋಗಾದ್ಮೇಲೆ ನಾನು ಮನೆ ಗುಡಿಸಿ ಒರೆಸೋದು ಎಲ್ಲನೂ ಕೂಡ ಮಾಡ್ಕೋಬೇಕಲ್ವ, ಹಂಗಾಗಿ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಸಂಜೆ ಆಗುತ್ತೆ ನಾನು ಪೂಜೆ ಮಾಡೋ ಅಷ್ಟೊತ್ತಿಗೆ. ಅಂದರೆ ಒಂದು 8 ಗಂಟೆ ಅಂತೂ ಆಗುತ್ತೆ. 8 ಗಂಟೆ ಅಂತ ಅಂದರೆ ಇದು ನಮ್ಮ ಊರಲ್ಲಿ ನಾನು ಹೇಳಿದ್ನಲ್ಲ, ನಾನು ಫೋಟೋ ಮಾಡಿಸಿದ್ನಲ್ಲ, ಆ ದೇವ್ರದ್ದು ಪೂಜೆ ಆಗೋದು 8 ಗಂಟೆ, ಒಂದೊಂದು ಸಲ 8:30, ಇಲ್ಲ ಅಂತಂದರೆ 7:30, 7:45 ಈ ರೀತಿ ಸಂಜೆ ಟೈಮಲ್ಲಿ ಈ ರೀತಿ ಪೂಜೆ ಆಗುತ್ತೆ ಅಲ್ಲಿ. ನಾನು ಇನ್ನೊಂದ್ಸಲ ಊರಿಗೆ ಹೋಗ್ತೀನಲ್ವ ದಸರಾಗೆ, ಆವಾಗ ನಾನು ನಿಮಗೆ ವೀಡಿಯೋ ಮಾಡಿ ತೋರಿಸ್ತೀನಿ. ಎಷ್ಟೊಂದು ವೀಡಿಯೋದಲ್ಲಿ ನಾನು ತೋರಿಸಿದ್ದೀನಿ, ಬಟ್ ಇನ್ನೊಂದ್ಸಲ ಈಗ ಹೊಸ ಹೊಸ ಸಬ್ಸ್ಕ್ರೈಬರ್ಸು ಎಲ್ಲ ಇರ್ತಾರಲ್ವ, ಅವ್ರಿಗೆ ಗೊತ್ತಾಗಬೇಕು, ಹಂಗಾಗಿ ನಾನು ತೋರಿಸ್ತೀನಿ. ಹಾಗೆಯೇ ನಾನು ಬೆಳಗ್ಗೆ ನನ್ನ ಮಗನ ಸ್ಕೂಲಿಗೆ ಬಿಡೋಕೆ ಹೋಗಿದ್ನಲ್ವ, ಆವಾಗಲೇ ಈ ಥರ ಐಟಮ್ ಎಲ್ಲನೂ ಕೂಡ ತಂದಿಟ್ಕೊಂಡಿದ್ದೆ. ಹೂವು, ಕಾಯಿ, ಬಾಳೆಹಣ್ಣು, ಕಡ್ಡಿ ಕರ್ಪೂರ, ಆಮೇಲೆ ಏನು ನಿಂಬೆಹಣ್ಣು ಬಾಗಿಲಿಗೆ ಜೋಡ್ಸಾಕೋಕ್ಕೆ, ಹಾಗೆಯೇ ಗೆಜ್ಜೆ ವಸ್ತ್ರ, ಹಾಗೆಯೇ ಹೂವು ಜಾಸ್ತಿನೇ ತೊಗೊಂಬಂದಿದ್ದೆ. ಆಮೇಲೆ 5 ರೂಪಾಯಿ ಸಾಂಬ್ರಾಣಿ ಬರುತ್ತೆ ನೋಡಿ, ಮನೆಯೆಲ್ಲ ಗಮ್ ಅಂತ ಇರುತ್ತೆ. ನಾವು ಪುಡಿ ಸಾಂಬ್ರಾಣಿ ಹಾಕ್ಬಿಟ್ಟು ತೆಂಗಿನ ಚಿಪ್ಪಿಗೆಲ್ಲ ಹಾಕಿ ಮಾಡೋ ಬದಲು ಇದು 5-5 ರೂಪಾಯಿಂದ ಒಂದು ಸಾಂಬ್ರಾಣಿ, ಎರಡು ಅದ್ರ ಮೇಲೆ ಕರ್ಪೂರ ಹಚ್ಚಿಟ್ಬಿಟ್ರೆ ಮನೆ ಗಮ್ ಅಂತ ಇರುತ್ತೆ. ಈ ಗಂಜಲ ಎಲ್ಲ ಬೆರಣಿ ಎಲ್ಲ ಹಾಕ್ಬಿಟ್ಟು ಮಾಡಿರ್ತಾರಲ್ಲ, ಆ ಥರ ನಿಜವಾಗ್ಲೂ ಎಷ್ಟು ಗಮ್ ಅಂತ ಇರುತ್ತೆ ಅಂದರೆ ಮನೆಯೆಲ್ಲ ಒಂಥರ ಪಾಸಿಟಿವ್ ಎನರ್ಜಿ ಅನ್ನೋ ಥರ ಬರುತ್ತೆ.
ಹಾಗಾಗಿ ಅದನ್ನೇ ಇದು ಮಾಡ್ತಾಯಿದ್ದೀನಿ. ಅಂದರೆ ತೆಂಗಿನ ಚಿಪ್ಪೆಲ್ಲ ಹಾಕಿ ಮಾಡೋದ್ರಿಂದ ಈ ಹುಡುಗ್ರು ಏನು ಮಾಡ್ತವೆ, ಓಡೋಗಿ ಓಡೋಗಿ ಅದಕ್ಕೆ ಕೈ ಹಾಕೋದು, ಮುಟ್ಟೋದು, ಪ್ಲೇಟ್ ಚೆಲ್ಲೋದು, ಇಲ್ಲ ಪ್ಲೇಟ್ ಹತ್ರ ಕೈ ಇಟ್ಬಿಟ್ಟು ಸುಟ್ಕೊಳ್ಳೋದು, ಈ ಥರ ಎಲ್ಲ ಮಾಡ್ತಾಯಿರ್ತಾರೆ. ಹೋದ ವಾರ ಹಂಗೆ ಆಗಿತ್ತು ಗೌರಿ ಹಬ್ಬದ ಟೈಮಲ್ಲಿ. ನಾನು ನೆನ್ನೆ ವೀಡಿಯೋದಲ್ಲಿ ನಾನು ಶೇರ್ ಮಾಡಿದ್ನಲ್ವ, ಅದರಲ್ಲಿ ಸುಟ್ಕೊಂಬಿಟ್ಟಿದ್ದ ಚಿಕ್ಕೋನು. ಹಂಗಾಗಿ ಇವಾಗ ಅದೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ, ಇದನ್ನೇ ತೊಗೊಂಬಂದ್ಬಿಡ್ತೀನಿ. 5 ರೂಪಾಯಿ ಸಾಂಬ್ರಾಣಿ, ಅದಕ್ಕೆ ಒಂದು ಪ್ಯಾಕ್ ತೊಗೊಂಬಂದಿದ್ದೆ, 30 ರೂಪಾಯಿ ಬಿದ್ದಿತ್ತು ಅದಕ್ಕೆ. ಒಂದು 15 ಇರುತ್ತೆ, ಚೆನ್ನಾಗಿತ್ತು ದಪ್ಪ ದಪ್ಪಗೆ. 60 ರೂಪಾಯಿ ಮಾಡೋದು ಅಂದರು 30 ರೂಪಾಯಿ ಕೊಟ್ಟರು. ಯಾಕಂದರೆ ನಾವು ಡೈಲಿ ಕಸ್ಟಮರು, ರೆಗ್ಯುಲರ್ ಕಸ್ಟಮರ್ ಅಲ್ವಾ, ಹಾಗಾಗಿ ಹೂವೆಲ್ಲನೂ ರೆಡಿ ಆಯಿತು, ರೆಡಿ ಮಾಡಿದೆ. ಕೆಲವೊಬ್ಬರು ಕಮೆಂಟ್ ಮಾಡಿದರು, ಪೂಜೆ ವಿಧಿ ವಿಧಾನ ಗೊತ್ತಿಲ್ದಲೇ ಪೂಜೆ ಮಾಡ್ತೀಯಾ ಅಂತ ಅಂದ್ಬಿಟ್ಟು. ವಿಧಿ ವಿಧಾನ ಅದೇನು ಹೆಂಗೆ ಅಂತ ಅವರೇ ತಿಳಿಸ್ಕೊಡ್ಬೇಕು. ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮಾತಾಡ್ತೀನಿ. ಇವಾಗ ಎಲ್ಲ ದೇವರಿಗೆಲ್ಲ ದೇವ್ರ ಮನೆಯೆಲ್ಲ ಒರೆಸಿ ಎಲ್ಲ ರೆಡಿ ಮಾಡಾದಮೇಲೆ, ಅಂದರೆ ದೇವ್ರ ಪಾತ್ರೆ ಏನು ತೊಳೆಯೋಕೆ ಹೋಗಿಲ್ಲ, ಗೌರಿ ಹಬ್ಬದ ದಿವಸ ಎಲ್ಲ ಮಾಡಿದ್ನಲ್ವ, ಹಂಗಾಗಿ ನಾನೇನು ಮಾಡೋಕ್ಕೆ ಹೋಗಿಲ್ಲ. ಹೂವು ಹಳೆ ಹೂವೆಲ್ಲ ತೆಗೆದುಬಿಟ್ಟು ಇನ್ನೂ ಒಂಥರ ಅರಿಶಿನ ಕುಂಕುಮ ಎಲ್ಲ ದೇವ್ರ ಫೋಟೋದಲ್ಲಿ ಇನ್ನೂ ಹೊಳಿತಾ ಇತ್ತು. ಹಾಗಾಗಿ ನೆಕ್ಸ್ಟ್ ವಾರ ತೊಳೆದ್ಬಿಟ್ಟು ದೇವ್ರ ಪಾತ್ರೆ ಎಲ್ಲನೂ ಆಮೇಲೆ ಮತ್ತೆ ಕಳಶ ಚೇಂಜ್ ಮಾಡೋಣ ಅಂತ ಅಂದ್ಬಿಟ್ಟು ಬರೀ ಹೂವೆಲ್ಲ ಮುಡಿಸಿ ಎಲ್ಲ ದೇವ್ರ ಮನೆಯೆಲ್ಲ ಒರೆಸ್ಕೊಂಡು ಫೋಟೋ ಎಲ್ಲ ಒರೆಸಿ ಮತ್ತು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಎಲ್ಲ ರೆಡಿ ಮಾಡಿದೆ. ಕಳಶ ಏನು ಚೇಂಜ್ ಮಾಡೋಕ್ಕೆ ಹೋಗಲಿಲ್ಲ. ಹೂವು ಎಲ್ಲನೂ ಮುಡಿಸಿ ಇವಾಗ ರೆಡಿ ಮಾಡಿದ್ದೀನಿ. ಇವಾಗ ದೀಪ ಹಚ್ಚಿದ್ದೀನಿ, ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಇವಾಗ ಏನೋ ಒಂಥರ ಖುಷಿ ದೇವ್ರ ಮನೇಲಿ. ಇನ್ನೊಂದು, ಯಾವಾಗಲೂ ಕೆಲವೊಬ್ಬೊಬ್ರು ಹೇಳ್ತಾ ಇರ್ತಾರೆ, ಬಾಗಿಲು ಹೊಸ್ಲಿಂದ ಆಚೆ ನಿಂತ್ಕೊಂಡು ಪೂಜೆ ಮಾಡ್ತೀರಾ, ಏನು ಬಂತು ಅಲ್ಲಿ, ಯಾರು ಹೊಸ್ಲಿಂದ ಆಚೆ ನಿಂತ್ಕೊಂಡು ಪೂಜೆ ಮಾಡ್ತಾರಾ, ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು. ನೀವೇ ನೋಡ್ತಾ ಇರ್ಬೋದು, ಅಲ್ಲಿ ತೆಂಗಿನಕಾಯಿ ಇದೆಲ್ಲನೂ ಇಟ್ಟಿದ್ದೀನಿ, ಹಣ್ಣೆಲ್ಲ. ಒಳಗಡೆ ಕುತ್ಕೊಂಡು ಹೊಸ್ಲಿಗೆಲ್ಲ ಅರಿಶಿನ ಕುಂಕುಮ ರಂಗೋಲಿ ಎಲ್ಲ ಬಿಡಿಸಿರ್ತೀನಿ. ಅಲ್ಲಿ ಕುತ್ಕೊಂಡು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್ ದೇವ್ರ ಮನೇಲಿ. ಹಾಗಾಗಿ ನಾನು ಇಲ್ಲಿ ನಿಂತ್ಕೊಂಡು ಮಾಡ್ತೀನಿ. ಇನ್ನು ಒಳಗಡೆ ಹೋಗಿ ನಿಂತ್ಕೊಂಡು ಮಾಡಬೇಕು ಅಂತ ಅಂದರೆ ನಮ್ಮ ಪಾದದ ಹತ್ರಕ್ಕೆ, ಅಂದರೆ ನಮ್ಮ ಕಾಲ ಹತ್ರಕ್ಕೆ ಹಣ್ಣು ಕಾಯಿ ದೇವ್ರ ಫೋಟೋನೇ ಕೆಳಕ್ಕಾಗುತ್ತೆ, ನಮ್ಮ ಕಾಲ ಹತ್ರಕ್ಕೆ ಬಂದಂಗೆ ಆಗುತ್ತೆ. ನಮ್ಮ ಕಾಲ ಹತ್ರ ನಿಂತ್ಕೊಂಡು ದೇವ್ರ ಫೋಟೋನ ಪೂಜೆ ಮಾಡೋ ಅಂಥದ್ದೇನು, ಅದು ಒಳ್ಳೆಯದಾ? ಅಥವಾ ಬಾಗಿಲಿಂದ ಆಚೆ ನಿಂತ್ಕೊಂಡು ಕೂತ್ಕೊಂಡು ಅಥವಾ ಬಗ್ಕೊಂಡು, ಅಂದರೆ ಬಾಗಿ ತಲೆ ಬಾಗಿ ಪೂಜೆ ಮಾಡೋದು ಹೆಂಗೈತೆ? ಎಲ್ಲನೂ ದೇವ್ರ ಮನೆ ಎಲ್ಲನೂ ಒಂದೇ, ಹೊಸ್ಲಿಂದ ಹಿಡಿದು ಕೊನೆವರೆಗೂ ಎಲ್ಲ ಒಂದೇ, ಹೊಸ್ಲಿಂದ ಆಚೆ ಅನ್ನೋದೇನಿಲ್ಲ. ಬೇರೆಯವ್ರ ಒಂಥರ ಮೂಢನಂಬಿಕೆ ಆಗಿ ಅಥವಾ ಹೊಟ್ಟೆ ಕಿಚ್ಚಾಗಿ ಅಥವಾ ಬೇರೆ ಥರ ಇನ್ಯಾವುದೋ ಒಂದು ಏನೋ ಒಂದು ಕೊಂಕು ಮಾತಾಡಬೇಕು ಅನ್ನೋ ಥರ ಆಗಲಿ, ಈ ಥರ ಎಲ್ಲ ಮಾತಾಡ್ತಾರೆ. ಅವ್ರಿಗೇನು ಗೊತ್ತು ಬದನೆಕಾಯಿ? ದೇವ್ರು ಹೆಂಗಿದ್ರು ಅಡ್ಜಸ್ಟ್ ಮಾಡ್ಕೊತಾನೆ, ಅವ್ನಿಗೆ ಗೊತ್ತು. ದೇವ್ರು ಹೆಂಗಿದ್ರು ಈಗ ಇಷ್ಟು ವರ್ಷ ಪೂಜೆ ಮಾಡ್ಕೊಂಬಂದಿದ್ದೀನಿ, ಹಂಗಾರೆ ನಾನು ಹಾಳು ಬಿದ್ದು ಹೋಗ್ಬಿಟ್ಟಿದ್ದೀನಾ? ಇಲ್ದವೆಲ್ಲ ಮಾತಾಡ್ತಾರೆ. ಇಂಥ ಕೊಂಕು ಮಾತಾಡೋರಿಗೆ ಈ ಅವ್ರ ತಪ್ಪು ಮಾತ್ರ ಅವ್ರಿಗೆ ಕಣ್ಣಿಗೆ ಕಾಣಲ್ಲ, ಬೇರೆಯವ್ರದ್ದು ಮಾತ್ರ ಕಾಣ್ತಾ ಇರುತ್ತೆ. ತಂದು ಫಸ್ಟು ತನ್ನದು ಏನಿದೆ ಅದನ್ನು ನೋಡಿಕೊಂಡ್ರೆ ಅವ್ರ ಲೈಫು ಅವ್ರು ಉದ್ಧಾರ ಮಾಡ್ಕೋಬೋದು, ಅಂದರೆ ಮುಂದಕ್ಕೆ ಹೋಗ್ಬೋದು. ಇನ್ನೊಬ್ರ ಬಗ್ಗೆ ಮಾತಾಡ್ತಾ ಕುತ್ಕೊಂಡು ಒಬ್ಬರಿಂದ ಒಬ್ರಿಗೆ ಹೇಳ್ಕೊಂಡು ಒಬ್ಬರಿಂದ ಒಬ್ರಿಗೆ ಕಮೆಂಟ್ ಮಾಡಿಕೊಂಡು ಅವ್ರು ಹಂಗೆ ಇವ್ರು ಹಿಂಗೆ ಅಂತ ಹೇಳ್ಕೊಂಡು ಕುತ್ಕೊತಾರಲ್ಲ, ಇಲ್ಲ ಅಷ್ಟೊಂದು ಟೈಮು ಏನು ಕೆಲಸ ಇಲ್ಲ, ಬರೀ ಇದಕ್ಕೆ, ಬರೀ ಕೊಂಕು ಮಾತಾಡೋದಕ್ಕೆ ಟೈಮ್ ಕೊಡ್ತಾವ್ರೆ ಅಂತ ಅಂದರೆ ಮೋಸ್ಟ್ಲಿ ಅವರಿಗೆ ಇದೇ ಮೋಸ್ಟ್ಲಿ ಕೆಲಸ ಅನಿಸುತ್ತೆ. ಸಂಬಳಗಳೆಲ್ಲ ಇದರಿಂದನೇ, ಈ ಥರ ಮಾತಾಡೋದ್ರಿಂದ, ಈ ಥರ ಕೆಲಸ ಮಾಡೋದ್ರಿಂದನೇ ಅವರಿಗೆ ಸ್ಯಾಲ್ರಿ ಬರ್ಬೋದು ಅನಿಸುತ್ತೆ. ಅದಕ್ಕೆ ಆ ಥರ ಮಾತಾಡ್ತಾರೆ. ನಮ್ಮವೆಲ್ಲ ಬರೀ ಈ ಥರ ಕಷ್ಟಪಟ್ಟು ಈ ಥರ ವೀಡಿಯೋ ಮಾಡ್ಕೊಳ್ಳೋದು ಅಂತ ಅಂದರೆ ಇದೇ ಥರ. ನಾವು ಮಕ್ಕಳು ಮಕ್ಕಳು ಅಂತ ಹೇಳ್ತೀವಲ್ವ, ನಾನು ಯಾರೋ ಸೀಮೆಗಿಲ್ಲದ ಮಕ್ಕಳು ಎತ್ಬಿಟ್ಟಿದ್ದೀನಂತೆ, ಯಾರೂ ಎತ್ತಬಾರ್ದು ಎತ್ಬಿಟ್ಟಿದ್ದೀನಂತೆ, ಅದಕ್ಕೆ ಮಕ್ಕಳು ಟಾರ್ಚರು ಟಾರ್ಚರು ಅಂತ ನಾನು ಹೇಳ್ತೀನಂತೆ. ಅದಕ್ಕೆ ಆ ಥರ ಕಮೆಂಟ್ ಮಾಡಿದ್ದಾರೆ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅದ್ರ ಬಗ್ಗೆ ಹೇಳ್ತೀನಿ. ಸ್ವಲ್ಪ ಅವರು ಈ ವಿಡಿಯೋ ನೋಡ್ತಾ ಇದ್ದರೆ ಅವ್ರು ಸ್ವಲ್ಪ ನೆಕ್ಸ್ಟ್ ವಿಡಿಯೋಗೆ ಸ್ವಲ್ಪ ರೆಡಿ ಆಗಲಿ, ಏನಾದರೂ ನಾನು ಮಾತಾಡಬೇಕು ಅಂದರೆ ಕೇಳಿಸ್ಕೊಳ್ಳೋಕ್ಕೆ ರೆಡಿ ಆಗಲಿ ಅಂತ ಈ ವಿಡಿಯೋದಲ್ಲಿ ನಾನು ಇದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇಲ್ದವೆಲ್ಲ ಮಾತಾಡೋದು ಬೇಡ. ಅವರೇನು ಮೆಸೇಜ್ ಹಾಕಿದ್ದಾರೆ, ಕಮೆಂಟ್ ಹಾಕಿದ್ದಾರೆ, ಅದನ್ನು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತಾ ಮಾತಾಡ್ತೀನಿ. ಮಾಡೋಕ್ಕೆ ಏನು ಬೇರೆ ಕೆಲಸ ಇಲ್ದಲ್ಲೇ ಇರೋರು ಈ ಥರ ಮಾಡ್ತಾರೆ. ಅವ್ರ ಕೆಲಸ, ಅವ್ರ ಮನೆ ಏನೈತೆ ಅಷ್ಟು ನೋಡಿಕೊಂಡ್ರೆ ಅವ್ರ ಮನೆ ಹಂಚು ದೋಸೆನೂ ತೂತಾಗಲ್ಲ, ಹಂಚುನೂ ತೂತಾಗಲ್ಲ. ಇನ್ನೊಬ್ರದ್ದು ಮನೆ ನೋಡೋಕೆ ಬಂದರೆ ಗ್ಯಾಸ್ ಸಮೇತ ಹಾಳಾಗುತ್ತೆ. ಅದು ನೆನಪಲ್ಲಿರಲಿ. ಹಾಗೆಯೇ ನೋಡಿ, ನನ್ನ ಮಗ ಹಿಂಸೆ ನನಗೆ, ಕೆಲಸ ಮಾಡಬೇಕು ಅಂದರೆ ನಾನು ಪೂಜೆ ಮಾಡಬೇಕು, ನಾನು ಪೂಜೆ ಮಾಡಬೇಕು ಅಂತ ನಾನು ಮಾಡ್ದಂಗೆ ಮಾಡ್ತಾನೆ, ನಾನು ಮಾಡ್ದಂಗೆ ಮಾಡ್ತಾನೆ. ಈ ಥರ ಹೊಸ್ಲಲ್ಲಿ ಏನು ಅರಿಶಿನ ಕುಂಕುಮ ಇಟ್ಟಿರ್ತೀನಿ, ಅದು ಒಂಚೂರು ಬಿಡೋದಿಲ್ಲ, ಎಲ್ಲ ತಗೊಂಡು ತಗೊಂಡು ಹಣೆಗೆ ಇಟ್ಕೊಳ್ಳೋದು, ಈ ರೀತಿ ಮಾಡ್ತಾನೆ. ಹಾಗಾಗಿ ಒಂದು ಸ್ವಲ್ಪ ರಿಸ್ಕು ಕೆಲಸ ಮಾಡೋ ಪೂಜೆ ಮಾಡೋ ಅಷ್ಟೊತ್ತಿಗೆ. ಅದರಲ್ಲೂ ಕೂಡ ದೇವ್ರ ಪಾತ್ರೆ ಎಲ್ಲ ತೊಳೆದು ದೇವ್ರ ಮನೆ ಪೂರ್ತಿ ಎಲ್ಲ ಒರೆಸ್ಕೊಂಡು ನಿಂತ್ಕೋಬೇಕು ಅಂದಾಗ ನಿಜವಾಗ್ಲೂ ಹಿಡ್ಕೊಂಡು ಅವೆಲ್ಲ ಕೆಲಸ ಮಾಡಬೇಕು ಅಂದರೆ ಸಖತ್ತು ಕಷ್ಟ ಆಗುತ್ತೆ. ಅದಕ್ಕೆ ಬೆಳಗಿನ ಜಾವ 3 ಗಂಟೆಗೆಲ್ಲ ಎದ್ದರೆ ಎಷ್ಟೋ ಕೆಲಸಗಳು 7 ಗಂಟೆ ಅಷ್ಟೊತ್ತಿಗೆ ಮುಗ್ದೇ ಹೋಗುತ್ತೆ ನನ್ನವು. ಫೈನಲಿ ಈ ರೀತಿ ಪೂಜೆ ಆಯಿತು. ನಮ್ಮ ನಮ್ಮ ಅಂತಸ್ತಿಗೆ ಅನುಕೂಲಕ್ಕೆ ತಕ್ಕಂಗೆ ನಾವು ಪೂಜೆಯನ್ನು ಮಾಡ್ಕೊತೀವಿ, ವ್ಲಾಗನ್ನು ಮಾಡ್ಕೊಳ್ತೀವಿ. ಅದ್ರ ಬಗ್ಗೆ ಯಾರು ಎಕ್ಸ್ಟ್ರಾ ಏನು ಮಾತಾಡೋ ಹಾಗಿಲ್ಲ. ಅವ್ರವ್ರದ್ದು ನೋಡಿಕೊಂಡ್ರೆ ಅಷ್ಟೇ ಸಾಕು. ನಾನೇನು ನಂಬ್ಕೊಂಡಿದ್ದೀನಿ ಆ ದೇವ್ರು ನಮಗೆ ಒಳ್ಳೇದು ಮಾಡ್ತಾನೆ ಅನ್ನೋದು ಭಾರಿ ನನಗೆ ಭರವಸೆ ಇದೆ. ಲೇಟ್ ಆದರೂ ಪರವಾಗಿಲ್ಲ, ಲೇಟೆಸ್ಟಾಗೇ ನಮ್ಗೆ ಒಳ್ಳೇದಾಗಲಿ, ಲೇಟೆಸ್ಟಾಗಿ ಜನ ನಮ್ಮನ್ನು ಮೆಚ್ಕೊಳ್ಳಿ ಅಷ್ಟೇ ನಾನು ಕೇಳ್ಕೊಳ್ಳೋದು. ಹಾಗೆಯೇ ಮನೆ ಮುಂದೆ ತುಳಸಿ ಕಟ್ಟೆ ಹತ್ರ ಈ ರೀತಿ ರಂಗೋಲಿನ ಬಿಡಿಸಿದ್ದೆ. ತುಳಸಿ ಹೂವು ಅಂದರೆ ಎಲ್ಲನೂ ಕೂಡ ಚೆನ್ನಾಗಿ ಬರ್ತಾಯಿದೆ. ಅಂದರೆ ಇನ್ನೂ ಕೂಡ ಚೆನ್ನಾಗಿ ಬರಬೇಕು. ಇಲ್ಲಿ ಸ್ವಲ್ಪ ಯಾಕೋ ಕಡ್ಡಿ ಕಡ್ಡಿ ಆದಂಗಿದೆ. ನನ್ನ ಮಗ ಯಾವಾಗಲೂ ಕಿತ್ಕೊಂಡು ಕಿತ್ಕೊಂಡು ಹೋಗ್ತಾ ಬರ್ತಾ ಬಾಯಿಗೆ ಹಾಕ್ಕೊಂಡು ತಿಂತಾ ಇರ್ತಾನೆ ನನ್ನ ದೊಡ್ಡವನು. ಹಾಗಾಗಿ ನಮ್ಮ ಚಿಕ್ಕವನು ಕೂಡ ಆತ ಆರಾಮಾಗಿ ಟಿವಿ ನೋಡ್ಕೊಂಡು ಕುತ್ಕೊಂಡಿದ್ದ. ಅವನಿಗೆ ಬೇಕಾದಂಥ ಕಾರ್ಟೂನ್ ಹಾಕ್ಕೊಡ್ಬೇಕು. ಅದ್ರಲ್ಲಿ ಬೇರೆ ಆ್ಯಕ್ಟು ಹೇಳ್ತೀನಿ, ಯಾರೂ ಕೂಡ ಹಾಕಿಸ್ಕೊಳಕ್ಕೆ ಹೋಗಬೇಡಿ ವೈಫೈ, ತುಂಬ ಹೆವಿ ಕಾಸ್ಟ್ಲಿ ಆಯಿತು.
ತಿಂಗಳಿಗೆ ಏನಿಲ್ಲ ಅಂದ್ರೂ 1000 ರೂಪಾಯಿಗೆ 80 ರೂಪಾಯಿ ಕಮ್ಮಿ, ಇಲ್ಲ ಅಂತ ಅಂದರೆ 100 ರೂಪಾಯಿ ಕಮ್ಮಿ, ಇಲ್ಲ 120 ರೂಪಾಯಿ ಕಮ್ಮಿ, ಈ ಥರ ಅಷ್ಟೇ. ಒಂದು 980, 985, 898 ರೂಪಾಯಿ ಈ ಥರ ಎಲ್ಲನೂ ಕೂಡ ತಿಂಗ್ಳಿಗೆ ಒಂದೇ ಸಲ, ಇಲ್ಲಾಂದರೆ 28 ದಿನಕ್ಕೆ ಒಂದು ಸಲ ಈ ಥರ ಡ್ಯೂ ಡ್ಯೂ ಅಂತ ಬರ್ತಾನೆ ಇರುತ್ತೆ. ರೀಚಾರ್ಜ್ ಮಾಡ್ಕೋಬೇಕು. ನಿಜವಾಗ್ಲೂ ಒಂಥರ ಬೇಜಾರು ಅನಿಸುತ್ತೆ. ಹಾಕಿಸ್ಕೊಳ್ಳೋದೇನೋ ಹಾಕಿಸ್ಕೊಂಡಿದ್ದೀನಿ. ಫಸ್ಟೆಲ್ಲ 560 ಅಷ್ಟೇ ಅಂತ ಅಂದ್ಬಿಟ್ಟು ಹೇಳ್ದವರು, ಇವಾಗೆಲ್ಲ ಚೇಂಜ್ ಎಲ್ಲ ಹೆವಿಗೆ ಜಾಸ್ತಿ ಆಗಿಬಿಟ್ಟಿದೆ ಇವಾಗೆಲ್ಲನೂ. ಹಂಗೆ ಹಿಂಗೆ ಇಂಟರ್ನೆಟ್ಟು ಅಂತ ಹೇಳಿ ಈ ಥರ ಬಿಲ್ ಮಾಡ್ತಾರೆ. ಏನು ಮಾಡೋಕ್ಕಾಗಲ್ಲ, ಹಾಕಿಸ್ಕೊಂಡಿದ್ದೀನಿ, ಹಾಕಿಸ್ಕೊಂಡಿರೋ ತಕ್ಕದಾಗೆ ಮಾಡಿಕೊಳ್ಳೇಬೇಕು. ಹಾಗೆಯೇ ಇವತ್ತು ಸ್ವಲ್ಪ ಪೇರೆಂಟ್ಸ್ ಮೀಟಿಂಗ್ ಇತ್ತು ನೆಕ್ಸ್ಟ್ ಡೇ ಮಾರ್ನಿಂಗು. ನನ್ನ ಮಗಂದು ಟೆಸ್ಟ್ ನಡೀತಲ್ವ, ಓರಲ್ಲು ಮತ್ತು ಓರಲ್ 3 ಇರುತ್ತೆ, 3ರಿಂದ 4, ಇನ್ನೆರಡು ಇದಿರುತ್ತೆ ಏನೋ ರೈಟಿಂಗ್ಸು, ಇಂಗ್ಲೀಷು ಮತ್ತು ಮ್ಯಾಥ್ಸು. ಹಾಗಾಗಿ ಏನು ಹೆಂಗೆ ಏನು ಅಂತ ಅಂದ್ಬಿಟ್ಟು ನೋಡ್ಕೊಂಬರೋಣ ಪೇರೆಂಟ್ಸ್ ಮೀಟಿಂಗು ಅಂತ ಅಂದ್ಬಿಟ್ಟು ಹೋಗಿದ್ದೆ. ಹಾಗೆಯೇ ನೋಡ್ತಾ ಇರ್ಬೋದು, ಇವನಿಗೆ ಕಾಲು ಬಂದಾಗಿಂದ ಈ ರೀತಿ ನಡೀತಾ ಇರ್ತಾನೆ, ಎಲ್ಲೂ ಕೂಡ ಇದು ಮಾಡೋಂಗಿಲ್ಲ. ಮೆಟ್ಲು ಹತ್ಕೊಂಡು ಟೆರೆಸ್ ಮೇಲೆ ಹೊರ್ಟೋಗ್ಬಿಡ್ತಾನೆ. ನೋಡ್ತಾ ಇದ್ದರೆ ಏನೋ ಒಂಥರ ಖುಷಿ ಅನಿಸುತ್ತೆ, ಆದರೆ ಹಿಂದಕ್ಕೆ ತಿರುಗಿ ಒಂದು ಸ್ವಲ್ಪ ಕೈಯೋ ಕಾಲೋ ಮಿಸ್ ಆಯಿತು ಅಂತ ಅಂದರೆ ದಬಾರ್ ಅಂತ ಉಲ್ಟ್ಕೊಂಡು ಬರಬೇಕಾಗುತ್ತೆ. ಆ ಥರ ಇವಾಗ ನೋಡ್ತಾ ಇರ್ಬೋದು, ಅವನು ಇದು ಕಲರಿಂಗ್ ಕೊಟ್ಟಿದ್ದರು, ಹಾಗಾಗಿ ಆ ಕಲರಿಂಗ್ ಮಾಡ್ತೀನಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ತಲೆ ತಿಂತಾ ಇದ್ದ. ಅದಕ್ಕೆ ಸರಿ ಆಯಿತು ಮಾಡಿವಂತೆ ಇರು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೆ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಿಮಗೆ ಹೇಗೆ ಅನ್ನಿಸ್ತು ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ಇವತ್ತು ಮಧ್ಯಾಹ್ನದ ಊಟಿಗೆ ಅಂದರೆ ಪೇರೆಂಟ್ಸ್ ಮೀಟಿಂಗಿಗೆ ಹೋಗಬೇಕು ಅಂತಲೇ ಬೇಗನೆ ಎಲ್ಲನೂ ಕೂಡ ಅಡುಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಬೆಳಗ್ಗೆ ಬಂದು ಇದನ್ನು ಮಾಡಿದ್ದೆ, ಚಪಾತಿ ಮಾಡಿದ್ದೆ. ಚಪಾತಿ ಅಂತ ಅಂದರೆ ಏನೋ ಅಂದ್ಕೊಂಡಿದ್ದೆ ಪೂರಿನೋ ಏನಾದರೂ ಮಾಡೋಣ ಅಂತ, ಸರಿಯಾಗಿ ಹಿಟ್ಟು ಮಿದ್ದಿರಲಿಲ್ಲ, ಹಾಗಾಗಿ ಚಪಾತಿನೇ ಮಾಡಿ ಬೆಳಗ್ಗೆ ತಿಂದ್ಕೊಂಡಿದ್ದಾಯಿತು. ಮತ್ತು ಮಧ್ಯಾಹ್ನಕ್ಕೆ ನುಗ್ಗೆಕಾಯಿ ಮತ್ತು ಮೊಳಕೆ ಹುರುಳಿಕಾಳು ಈ ಥರ ಹಾಕ್ಬಿಟ್ಟು ಸಾಂಬಾರನ್ನ ಮಾಡಿದ್ದೆ, ಆಲೂಗೆಡ್ಡೆ ಹಾಕಿದ್ದೆ, ಚೆನ್ನಾಗಿ ಬಂದಿತ್ತು ಸಾಂಬಾರು ಕೂಡ. ಅಂದರೆ ಬೇಗನೆ ಕೂಗ್ಸಿ ಎಲ್ಲ ರೆಡಿ ಮಾಡಿ ಹೋಗಿದ್ದೆ. ಹಸಿಟ್ಟು ಮಿಲ್ ಮಾಡಿಸ್ಕೊಂಬಂದಿದ್ರು ನಮ್ಮ ಮನೆಯವರು, ಹಾಗಾಗಿ ಮಧ್ಯಾಹ್ನ ಅಂದರೆ ಬೆಳಗ್ಗೆ ಡ್ಯೂಟಿಗೆ ಹೋಗೋಷ್ಟೊತ್ತಿಗೆ ಹಸಿಟ್ಟು ಮಿಲ್ ಮಾಡಿಸ್ಕೊಂಬಂದಿದ್ರು ಒಂದು ಚೀಲ ತಗೊಂಡೋಗಿ. ಸರಿ ಆಯಿತು ಅಂತ ಅಂದ್ಬಿಟ್ಟು ಮಧ್ಯಾಹ್ನ ಬಂದು ಮುದ್ದೆ ಮಾಡಿಕೊಂಡ್ರೆ ಆಗುತ್ತೆ. ಸದ್ಯಕ್ಕೆ ಇವಾಗ ಫಸ್ಟು ಸಾಂಬಾರು ರೆಡಿ ಮಾಡಿಟ್ಟು ಹೋದರೆ, ರೈಸು ಕೂಡ ಇತ್ತು, ಮುದ್ದೆ ಒಂದು ಮಾಡಿಕೊಂಡ್ರೆ ಇನ್ನೊಂದು ಕಾಲು ಗಂಟೇಲಿ ಬರ್ತಾರೆ ಅನ್ನೋಂಗೆ ಮುದ್ದೆ ಮಾಡಿ ತಿರುವಿ ಕೊಟ್ಟರೆ ರೆಡಿ ಆಗುತ್ತೆ ಅಂತ ಮುಗಿಸ್ಕೊಂಡೆ ಎಲ್ಲನೂ. ಹಾಗೆಯೇ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching. ಏನಾದರೂ ಕಮೆಂಟ್ಸ್ ಇದ್ದರೆ ನನಗೆ ಕಮೆಂಟ್ಸ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಒಳ್ಳೆ ಕಂಟೆಂಟ್ ಇಟ್ಕೊಂಡು ಸಿಗ್ತೀನಿ. ಇನ್ನೂ ಕೆಲವೊಂದೊಂದು ವೀಡಿಯೋಸ್ ಇದೆ, ಅದನ್ನು ಕೂಡ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ.